Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ದೇಶ ಇದುವರೆಗೆ ಕಂಡ ಪ್ರಧಾನಿಗಳಲ್ಲಿ ಹೆಚ್ಚು ಅಂತರದಿಂದ ಗೆದ್ದವರು ಯಾರು, ಕಮ್ಮಿ ಅಂತರದಲ್ಲಿ ಗೆದ್ದವರು ಯಾರು, ಸಂಸದರಾಗದೆ ಪ್ರಧಾನಿ ಕುರ್ಚಿ ಮೇಲೆ ಕೂತವರು ಯಾರು, ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. Jawaharlal Nehru ದೇಶ ಕಂಡ ಮೊದಲ ಪ್ರಧಾನಿಯಾದ ಇವರು ಆರಂಭಿಕ ಹಂತದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಐವತ್ತೆರಡರವರೆಗೆ ಅಧಿಕಾರದಲ್ಲಿದ್ರು. ಆದ್ರೆ Election ಗೆ ನಿಂತು ಪ್ರಧಾನಿ ಆಗಿದ್ದಲ್ಲ, ಬದಲಾಗಿ ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ನಾಯಕರಾಗಿದ್ದ ಹಿನ್ನೆಲೆ ಪ್ರಧಾನಿ ಹುದ್ದೆ ಒಲಿದು ಬಂತು. ಇವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯ ಸದಸ್ಯರಾಗಿದ್ರು. Jawaharlal Nehru ಸಾವಿರದ ಒಂಬೈನೂರ ಐವತ್ತೆರಡರ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸಿದ ಇವರು ಐವತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತೊಂದು ಓಟ್ಗಳಿಂದ ಗೆದ್ದು ಪ್ರಧಾನಿ ಹುದ್ದೆಯಲ್ಲಿ ಮುಂದುವರೆದ್ರು. ಇವರಿಗೆ ಮೂವತ್ತೆಂಟು ಪಾಯಿಂಟ್ ಏಳು ಮೂರು ಪರ್ಸೆಂಟ್ ವೋಟ್ ಬಿದ್ದಿತ್ತು. ಕ್ಷೇತ್ರ ಅಲಹಾಬಾದ್ ಪೂರ್ವ, ಜೌನ್ಪುರ ಪಶ್ಚಿಮ. ಬಳಿಕ ಈ ಕ್ಷೇತ್ರದ ಹೆಸರು ಫೂಲ್ಪುರ್ ಅಂತ ಬದಲಾಯಿತು. ರಾಜ್ಯ ಉತ್ತರ ಪ್ರದೇಶ. Jawaharlal Nehru ಸಾವಿರದ ಒಂಬೈನೂರ ಐವತ್ತೇಳರಿಂದ ಅರವತ್ತೆರಡರವರೆಗೆ ಮೂರನೇ ಅವಧಿಗೆ ಪ್ರಧಾನಿಯಾದ ಇವರು Election ನಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಹದಿನೆಂಟು ಓಟ್ಗಳಿಂದ ಗೆದ್ದಿದ್ರು. ಈ ಸಲ ಇವರಿಗೆ ಮೂವತ್ತಾರು ಪಾಯಿಂಟ್ ಎಂಟು ಏಳು ಪರ್ಸೆಂಟ್ ವೋಟ್ ಬಿದ್ದಿತ್ತು. ಕ್ಷೇತ್ರ ಫೂಲ್ಪುರ್, ರಾಜ್ಯ ಉತ್ತರ ಪ್ರದೇಶ. Jawaharlal Nehru ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಅರವತ್ನಾಲ್ಕರವರೆಗೆ ನಾಲ್ಕನೇ ಅವಧಿಗೆ ಪ್ರಧಾನಿಯಾದ ಇವರು Election ನಲ್ಲಿ ಅರವತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತೊಂದು ಓಟ್ಗಳಿಂದ ಜಯಭೇರಿ ಬಾರಿಸಿದ್ರು. ಈ ಚುನಾವಣೆಯಲ್ಲಿ ಬರೋಬ್ಬರಿ ಅರವತ್ತೊಂದು ಪಾಯಿಂಟ್ ಆರು ಎರಡು ಪರ್ಸೆಂಟ್ ವೋಟ್ ಬಿದ್ದಿತ್ತು. ಕ್ಷೇತ್ರ ಫೂಲ್ಪುರ್, ರಾಜ್ಯ ಉತ್ತರ ಪ್ರದೇಶ. Gulzarilal Nanda ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನೆಹರು ನಿಧನರಾದ ಹಿನ್ನೆಲೆ ಗುಲ್ಜಾರಿ ಲಾಲ್ ನಂದಾರನ್ನ ಹಂಗಾಮಿ ಪ್ರಧಾನಿ ಮಾಡಲಾಯಿತು. Election ನಲ್ಲಿ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಒಂಬತ್ತು ಓಟ್ಗಳಿಂದ ಗೆದ್ದಿದ್ದ ಇವರು ಐವತ್ತೊಂದು ಪಾಯಿಂಟ್ ಮೂರು ನಾಲ್ಕು ಪರ್ಸೆಂಟ್ ವೋಟ್ ಪಡ್ಕೊಂಡಿದ್ರು. ಕ್ಷೇತ್ರ ಸಾಬರ್ಕಾಂಠ, ರಾಜ್ಯ ಗುಜರಾತ್. Lal Bahadur Shastri ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಅರವತ್ತಾರರವರೆಗೆ ಪ್ರಧಾನಿಯಾದ ಇವರು Election ನಲ್ಲಿ ಅರವತ್ತೆಂಟು ಸಾವಿರದ ಐನೂರ ಮೂವತ್ಮೂರು ಓಟ್ಗಳಿಂದ ಗೆದ್ದಿದ್ರು. ಇವರಿಗೆ ಐವತ್ತೆಂಟು ಪಾಯಿಂಟ್ ಸೊನ್ನೆ ಏಳು ಪರ್ಸೆಂಟ್ ವೋಟ್ ಬಿದ್ದಿತ್ತು. ಕ್ಷೇತ್ರ ಅಲಹಾಬಾದ್, ರಾಜ್ಯ ಉತ್ತರ ಪ್ರದೇಶ.
Gulzarilal Nanda. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಶಾಸ್ತ್ರೀಜಿ ನಿಧನ ಹೊಂದಿದ ಹಿನ್ನೆಲೆ ಇವರಿಗೆ ಮತ್ತೊಮ್ಮೆ ಹಂಗಾಮಿ ಪ್ರಧಾನಿ ಹುದ್ದೆ ಒಲಿತು. ಆಗ್ಲೇ ಹೇಳಿದಂತೆ ಎಲೆಕ್ಷನ್ನಲ್ಲಿ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಒಂಬತ್ತು ಓಟ್ಗಳಿಂದ ಗೆದ್ದಿದ್ದ ಇವರಿಗೆ ಐವತ್ತೊಂದು ಪಾಯಿಂಟ್ ಮೂರು ನಾಲ್ಕು ಪರ್ಸೆಂಟ್ ಓಟ್ ಬಿದ್ದಿತ್ತು. ಕ್ಷೇತ್ರ ಸಾಬರ್ಕಾಂಠ, ರಾಜ್ಯ ಗುಜರಾತ್. Indira Gandhi. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ನೆಹರು ಪುತ್ರಿ ಇಂದಿರಾ ಗಾಂಧಿಗೆ ಪ್ರಧಾನಿ ಹುದ್ದೆ ಒಲಿತು. ಈ ಮೂಲಕ ದೇಶದ ಮೊದಲ ಮತ್ತು ಇಡೀ ಜಗತ್ತಿನಲ್ಲಿ ಎರಡನೇ ಮಹಿಳಾ ಪ್ರಧಾನಿ ಎನಿಸಿಕೊಂಡ್ರು. ಪಿಎಂ ಆಗುವಾಗ Indira Gandhi Rajya Sabha ಸದಸ್ಯೆಯಾಗಿದ್ರು ಉತ್ತರ ಪ್ರದೇಶದಿಂದ. Indira Gandhi ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸಿದ Indira Gandhi ತೊಂಬತ್ತೊಂದು ಸಾವಿರದ ಏಳ್ನೂರ ಮೂರು ಓಟ್ಗಳಿಂದ ಗೆದ್ದು ಪ್ರಧಾನಿಯಾಗಿ ಮುಂದುವರೆದ್ರು. ಕ್ಷೇತ್ರದಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ ಐವತ್ತೈದು ಪಾಯಿಂಟ್ ಒಂದು ಒಂಬತ್ತು ಪರ್ಸೆಂಟ್ ಜನ ಇಂದಿರಾಗೆ ಓಟ್ ಹಾಕಿ ಗೆಲ್ಲಿಸಿದ್ರು. ಕ್ಷೇತ್ರ ರಾಯ್ಬರೇಲಿ, ರಾಜ್ಯ ಉತ್ತರ ಪ್ರದೇಶ. Indira Gandhi ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಎಪ್ಪತ್ತೇಳರವರೆಗೆ ಮೂರನೇ ಬಾರಿ ಪ್ರಧಾನಿಯಾದ ಇವರು ಎಲೆಕ್ಷನ್ನಲ್ಲಿ ಒಂದು ಲಕ್ಷದ ಹನ್ನೊಂದು ಸಾವಿರದ ಎಂಟುನೂರ ಹತ್ತು ಓಟ್ಗಳಿಂದ ಗೆದ್ದು ಬಂದಿದ್ರು. ಇವರಿಗೆ ಬರೋಬ್ಬರಿ ಅರವತ್ತಾರು ಪಾಯಿಂಟ್ ಮೂರು ಐದು ಪರ್ಸೆಂಟ್ ಓಟ್ ಬಿದ್ದಿತ್ತು. ಈ ಮೂಲಕ ಹೆಚ್ಚು ವೋಟ್ ಶೇರ್ನಲ್ಲಿ ಹಿಂದಿನ ಪ್ರಧಾನಿಗಳ ದಾಖಲೆ ಮುರಿದ್ರು. ಕ್ಷೇತ್ರ ರಾಯ್ಬರೇಲಿ, ರಾಜ್ಯ ಉತ್ತರ ಪ್ರದೇಶ. Morarji Desai ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಎಪ್ಪತ್ತೊಂಬತ್ತರವರೆಗೆ ಪ್ರಧಾನಿಯಾಗಿದ್ದ ಇವರು ಎಲೆಕ್ಷನ್ನಲ್ಲಿ ಕೇವಲ ಇಪ್ಪತ್ತೊಂದು ಸಾವಿರದ ನಾನೂರ ಅರವತ್ತು ಓಟ್ಗಳಿಂದ ಗೆದ್ದಿದ್ರು. ಈ ಮೂಲಕ ಕಮ್ಮಿ ಅಂತರದಲ್ಲಿ ಗೆದ್ದ ಪ್ರಧಾನಿಗಳಲ್ಲಿ ಒಬ್ಬರೆನಿಸಿಕೊಂಡ್ರು. ಇವರಿಗೆ ಐವತ್ತೆರಡು ಪಾಯಿಂಟ್ ನಾಲ್ಕು ಆರು ಪರ್ಸೆಂಟ್ ಓಟ್ ಬಿದ್ದಿತ್ತು. ಕ್ಷೇತ್ರ ಸೂರತ್, ರಾಜ್ಯ ಗುಜರಾತ್. Charan Singh ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಆರೇಳು ತಿಂಗಳ ಕಾಲ ಪ್ರಧಾನಿಯಾಗಿದ್ದ ಇವರು ಎಲೆಕ್ಷನ್ನಲ್ಲಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಐನೂರ ಮೂವತ್ತೆಂಟು ಓಟ್ಗಳಿಂದ ಗೆದ್ದಿದ್ರು. ಇವರಿಗೆ ಅರವತ್ಮೂರು ಪಾಯಿಂಟ್ ನಾಲ್ಕು ಏಳು ಪರ್ಸೆಂಟ್ ಓಟ್ ಬಿದ್ದಿತ್ತು. ಕ್ಷೇತ್ರ ಭಾಗ್ಪತ್, ರಾಜ್ಯ ಉತ್ತರ ಪ್ರದೇಶ. Indira Gandhi ಸಾವಿರದ ಒಂಬೈನೂರ ಎಂಬತ್ತರ ಚುನಾವಣೆಯಲ್ಲಿ ಎರಡು ಲಕ್ಷದ ಹತ್ತೊಂಬತ್ತು ಸಾವಿರದ ನೂರ ಇಪ್ಪತ್ನಾಲ್ಕು ಓಟ್ಗಳಿಂದ ಗೆದ್ದ ಇವರು ಮತ್ತೆ ಪ್ರಧಾನಿ ಹುದ್ದೆಗೇರಿದ್ರು. ಇವರಿಗೆ ಅರವತ್ತೇಳು ಪಾಯಿಂಟ್ ಒಂಬತ್ತು ಮೂರು ಪರ್ಸೆಂಟ್ ಓಟ್ ಬಿದ್ದಿತ್ತು. ಕ್ಷೇತ್ರ ಮೇಡಕ್, ರಾಜ್ಯ ಆಂಧ್ರಪ್ರದೇಶ. ಅಂದಹಾಗೆ ಉತ್ತರ ಪ್ರದೇಶದ ರಾಯ್ಬರೇಲಿಯಿಂದಲೂ ಗೆದ್ದಿದ್ದ ಇಂದಿರಾ ಕೊನೆಗೆ ಆಂಧ್ರದ ಮೇಡಕ್ ಕ್ಷೇತ್ರವನ್ನ ಉಳಿಸಿಕೊಂಡ್ರು. Rajiv Gandhi ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪ್ರಧಾನಿ Indira Gandhi ಹತ್ಯೆಯಾದ ಕೆಲವೇ ಗಂಟೆಗಳಲ್ಲಿ ಹಿರಿಯ ಪುತ್ರ Rajiv Gandhi ಪ್ರಧಾನಿಯಾದ್ರು. ಆಗ ಸಂಸದರಾಗಿದ್ದ ಇವರು ಎಲೆಕ್ಷನ್ನಲ್ಲಿ ಎರಡು ಲಕ್ಷದ ಮೂವತ್ತೇಳು ಸಾವಿರದ ಆರುನೂರ ತೊಂಬತ್ತಾರು ಓಟ್ಗಳಿಂದ ಗೆದ್ದು ಬಂದಿದ್ರು. ಇವರಿಗೆ ಬರೋಬ್ಬರಿ ಎಂಬತ್ನಾಲ್ಕು ಪಾಯಿಂಟ್ ಒಂದು ಎಂಟು ಪರ್ಸೆಂಟ್ ಓಟ್ ಬಿದ್ದಿತ್ತು. ಕ್ಷೇತ್ರ ಅಮೇಥಿ, ರಾಜ್ಯ ಉತ್ತರ ಪ್ರದೇಶ.
VP Singh ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಹನ್ನೊಂದು ತಿಂಗಳ ಅವಧಿಗೆ ಪ್ರಧಾನಿಯಾದ ಇವರು ಎಲೆಕ್ಷನ್ನಲ್ಲಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಐನೂರ ಐವತ್ತಾರು ವೋಟ್ಗಳಿಂದ ಗೆದ್ದಿದ್ರು. ಇವರಿಗೆ ಐವತ್ತಾರು ಪಾಯಿಂಟ್ ಒಂದು ಎಂಟು ಪರ್ಸೆಂಟ್ ವೋಟ್ ಬಿದ್ದಿತ್ತು. ಕ್ಷೇತ್ರ ಫತೇಪುರ್, ರಾಜ್ಯ ಉತ್ತರ ಪ್ರದೇಶ. Chandra Shekhar ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೊಂದರವರೆಗೆ ಏಳು ತಿಂಗಳ ಅವಧಿಗೆ ಪ್ರಧಾನಿಯಾಗಿದ್ದ ಇವರು ಎಲೆಕ್ಷನ್ನಲ್ಲಿ ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂದು ವೋಟ್ಗಳಿಂದ ಗೆದ್ದಿದ್ರು. ಇವರಿಗೆ ಐವತ್ತೆರಡು ಪಾಯಿಂಟ್ ಐದು ಮೂರು ಪರ್ಸೆಂಟ್ ವೋಟ್ ಬಿದ್ದಿತ್ತು. ಕ್ಷೇತ್ರ ಬಲಿಯಾ, ರಾಜ್ಯ ಉತ್ತರ ಪ್ರದೇಶ. PV Narasimha Rao ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇವರು ಪ್ರಧಾನಿಯಾಗುವಾಗ ಲೋಕಸಭೆ ಸದಸ್ಯರಾಗಲಿ Rajya Sabha ಸದಸ್ಯರಾಗಲಿ ಆಗಿರಲಿಲ್ಲ. ಆದ್ರೆ ಪ್ರಧಾನಿಯಾದ ಕೆಲವೇ ತಿಂಗಳಲ್ಲಿ ನಡೆದ ಉಪಚುನಾವಣೆಗೆ ಸ್ಪರ್ಧಿಸಿ ಬರೋಬ್ಬರಿ ಐದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ತೊಂಬತ್ತೇಳು ವೋಟ್ಗಳಿಂದ ಜಯಭೇರಿ ಬಾರಿಸಿದ್ರು. ಇವರಿಗೆ ಎಂಬತ್ತೊಂಬತ್ತು ಪಾಯಿಂಟ್ ನಾಲ್ಕು ಎಂಟು ಪರ್ಸೆಂಟ್ ವೋಟ್ ಬಿದ್ದಿತ್ತು. ಕ್ಷೇತ್ರ ನಂದ್ಯಾಲ, ರಾಜ್ಯ ಆಂಧ್ರಪ್ರದೇಶ. Atal Bihari Vajpayee ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹದಿನಾರು ದಿನಗಳ ಕಾಲ ಪ್ರಧಾನಿಯಾದ ಇವರು ಎಲೆಕ್ಷನ್ನಲ್ಲಿ ಒಂದು ಲಕ್ಷದ ಹದಿನೆಂಟು ಸಾವಿರದ ಆರುನೂರ ಎಪ್ಪತ್ತೊಂದು ವೋಟ್ಗಳಿಂದ ಗೆದ್ದಿದ್ರು. ಇವರಿಗೆ ಐವತ್ತೆರಡು ಪಾಯಿಂಟ್ ಎರಡು ಐದು ಪರ್ಸೆಂಟ್ ವೋಟ್ ಬಿದ್ದಿತ್ತು. ಕ್ಷೇತ್ರ ಲಕ್ನೋ, ರಾಜ್ಯ ಉತ್ತರ ಪ್ರದೇಶ. ಜೊತೆಗೆ ಗುಜರಾತ್ನ ಗಾಂಧಿನಗರದಿಂದಲೂ ಗೆದ್ದು ಬಂದಿದ್ದ ವಾಜಪೇಯಿ ಕೊನೆಗೆ ಉಳಿಸಿಕೊಂಡಿದ್ದು ಲಕ್ನೋ ಕ್ಷೇತ್ರವನ್ನ. HD Deve Gowda ಇವರು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ತೊಂಬತ್ತೇಳರವರೆಗೆ ಹನ್ನೊಂದು ತಿಂಗಳ ಕಾಲ ಪ್ರಧಾನಿಯಾಗಿದ್ರು. ಆದ್ರೆ ಪ್ರಧಾನಿಯಾಗುವಾಗ ಲೋಕಸಭೆ ಅಥವಾ Rajya Sabha ಸದಸ್ಯರಾಗಿರ್ಲಿಲ್ಲ. ಬದಲಾಗಿ ಎಂಎಲ್ಎ ಆಗಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ರು. ಪ್ರಧಾನಿ ಹುದ್ದೆ ಅಲಂಕರಿಸಿದ ಬಳಿಕ Rajya Sabha ಗೆ ಆಯ್ಕೆಯಾದ್ರು, ಅದು ಕೂಡ ಕರ್ನಾಟಕದಿಂದ. IK Gujral ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ತೊಂಬತ್ತೆಂಟರವರೆಗೆ ಪ್ರಧಾನಿಯಾಗಿದ್ದ ಇವರು ಅಧಿಕಾರಕ್ಕೇರುವಾಗ Rajya Sabha ಸದಸ್ಯರಾಗಿದ್ರು, ಬಿಹಾರ ರಾಜ್ಯದಿಂದ. Atal Bihari Vajpayee ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ತೊಂಬತ್ತೊಂಬತ್ತರವರೆಗೆ ಎರಡನೇ ಬಾರಿ ಪ್ರಧಾನಿಯಾದ ಇವರು ಎಲೆಕ್ಷನ್ನಲ್ಲಿ ಎರಡು ಲಕ್ಷದ ಹದಿನಾರು ಸಾವಿರದ ಇನ್ನೂರ ಅರವತ್ಮೂರು ವೋಟ್ಗಳಿಂದ ಗೆದ್ದಿದ್ರು. ಇವರಿಗೆ ಐವತ್ತೇಳು ಪಾಯಿಂಟ್ ಎಂಟು ಎರಡು ಪರ್ಸೆಂಟ್ ವೋಟ್ ಬಿದ್ದಿತ್ತು. ಕ್ಷೇತ್ರ ಲಕ್ನೋ, ರಾಜ್ಯ ಉತ್ತರ ಪ್ರದೇಶ. Atal Bihari Vajpayee ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೆ ಮೂರನೇ ಬಾರಿ ಪ್ರಧಾನಿಯಾದ ಇವರು ಎಲೆಕ್ಷನ್ನಲ್ಲಿ ಒಂದು ಲಕ್ಷದ ಇಪ್ಪತ್ಮೂರು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಮತಗಳಿಂದ ಗೆದ್ದು ಬಂದಿದ್ರು. ಈ ಸಲ ನಲವತ್ತೆಂಟು ಪಾಯಿಂಟ್ ಒಂದು ಒಂದು ಪರ್ಸೆಂಟ್ ವೋಟ್ ಪಡ್ಕೊಂಡಿದ್ರು. ಕ್ಷೇತ್ರ ಲಕ್ನೋ, ರಾಜ್ಯ ಉತ್ತರ ಪ್ರದೇಶ.
ಡಾಕ್ಟರ್ Manmohan Singh ಇವರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಹತ್ತು ವರ್ಷ ಪ್ರಧಾನಿಯಾಗಿದ್ರು. ಈ ಅವಧಿಯಲ್ಲಿ Rajya Sabha ಸದಸ್ಯರಾಗಿದ್ರು. ಅಸ್ಸಾಂ ರಾಜ್ಯದಿಂದ. Narendra Modi ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿ ಪ್ರಧಾನಿ ಹುದ್ದೆಗೇರಿದ ಇವರು Election ನಲ್ಲಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಏಳ್ನೂರ ಎಂಬತ್ನಾಲ್ಕು ವೋಟ್ಗಳಿಂದ ಗೆದ್ದಿದ್ರು. ಇವರಿಗೆ ಐವತ್ತಾರು ಪಾಯಿಂಟ್ ಮೂರು ಏಳು ಪರ್ಸೆಂಟ್ ವೋಟ್ ಬಿದ್ದಿತ್ತು. ಕ್ಷೇತ್ರ ವಾರಣಾಸಿ, ರಾಜ್ಯ ಉತ್ತರ ಪ್ರದೇಶ. ಜೊತೆಗೆ ಗುಜರಾತ್ನ ವಡೋದರ ಕ್ಷೇತ್ರದಲ್ಲೂ ಗೆದ್ದಿದ್ದ ಮೋದಿ ಕೊನೆಗೆ ವಾರಣಾಸಿ ಕ್ಷೇತ್ರವನ್ನ ಉಳಿಸಿಕೊಂಡ್ರು. Narendra Modi ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡನೇ ಬಾರಿ ಪ್ರಧಾನಿಯಾದ ಇವರು Election ನಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಐನೂರ ಐದು ವೋಟ್ಗಳಿಂದ ಜಯಭೇರಿ ಬಾರಿಸಿದ್ರು. ಈ ಸಲ ಅರವತ್ಮೂರು ಪಾಯಿಂಟ್ ಆರು ಮೂರು ಪರ್ಸೆಂಟ್ ವೋಟ್ ಬಿದ್ದಿತ್ತು. ಕ್ಷೇತ್ರ ವಾರಣಾಸಿ, ರಾಜ್ಯ ಉತ್ತರ ಪ್ರದೇಶ. Narendra Modi ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರನೇ ಬಾರಿ ಪ್ರಧಾನಿಯಾದ ಇವರು Election ನಲ್ಲಿ ಒಂದು ಲಕ್ಷದ ಐವತ್ತೆರಡು ಸಾವಿರದ ಐನೂರ ಹದಿಮೂರು ವೋಟ್ಗಳಿಂದ ಗೆದ್ರು. ಈ ಸಲ ಐವತ್ನಾಲ್ಕು ಪಾಯಿಂಟ್ ಎರಡು ನಾಲ್ಕು ಪರ್ಸೆಂಟ್ ವೋಟ್ ಪಡ್ಕೊಂಡ್ರು. ಕ್ಷೇತ್ರ ವಾರಣಾಸಿ, ರಾಜ್ಯ ಉತ್ತರ ಪ್ರದೇಶ. ಸೊ ಫ್ರೆಂಡ್ಸ್, ಇದಿಷ್ಟು ನಮ್ಮ ದೇಶ ಇದುವರೆಗೆ ಕಂಡ ಪ್ರಧಾನ ಮಂತ್ರಿಗಳಲ್ಲಿ ಹೆಚ್ಚು ಅಂತರದಿಂದ ಗೆದ್ದವರು ಯಾರು, ಕಮ್ಮಿ ಅಂತರದಲ್ಲಿ ಗೆದ್ದವರು ಯಾರು, ಸಂಸದರಾಗದೆ ಪ್ರಧಾನಿ ಕುರ್ಚಿ ಮೇಲೆ ಕೂತವರು ಯಾರು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇವರಲ್ಲಿ ನಿಮ್ಮ ನೆಚ್ಚಿನ ಪ್ರಧಾನಿ ಯಾರು? ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.